ನನ್ನೆಲ್ಲ ಆತ್ಮೀಯ ಕೇಳುಗರಿಗೆ ನನ್ನ ನಮಸ್ಕಾರ. ಪ್ರಪಂಚವನ್ನೇ ಗೆಲ್ಲಬೇಕೆಂಬ ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದ ಅಲೆಕ್ಸಾಂಡರ್ ತನ್ನ ಅಪಾರವನ ಸೈನ್ಯವನ್ನು ಕಟ್ಟಿಕೊಂಡು ಹೊರಟ. ದೊಡ್ಡ ಸಣ್ಣ ದೇಶಗಳು ಇವನ ಶಕ್ತಿಗೆ ಆಹಾರವಾಗಿ ಹೋದವು. ತಾನು ಗೆದ್ದ ದೇಶಗಳ ಸಂಪತ್ತನ್ನು ಸೂರೆಗೊಂಡು ಮದಿಸಿದ ಈ ತರುಣನಿಗೆ ಅಹಂಕಾರ ಹೆಚ್ಚಾಗ್ತಾ ಇತ್ತು. ಈ ಬಾರಿ ಭಾರತದ ಮೇಲೆ ದಾಳಿ ಮಾಡಬೇಕಂತ ನಿರ್ಧಾರವನ್ನು ತೆಗೆದುಕೊಂಡ. ಹೊರಡುವಾಗ ತನ್ನ ಗುರು ಅರಿಸ್ಟಾಟಲ್ನನ್ನು ಭೇಟಿ ಮಾಡ್ತಾನೆ. ಅರಿಸ್ಟಾಟಲ್ ಜ್ಞಾನಿ. ಅವನಿಗೆ ಭಾರತದ ಆಧ್ಯಾತ್ಮಿಕ ಶಕ್ತಿಯ ಪರಿಚಯ ಇತ್ತು. ಅಲೆಕ್ಸಾಂಡರ್ ತನ್ನ ಗುರುವಿಗೆ ಕೇಳ್ತಾನೆ, ಗುರುಗಳೇ, ನಾನು ಭಾರತದಿಂದ ಮರಳಿ ಬರುವಾಗ ನಿಮಗೆ ಏನನ್ನ ತರಲಿ, ಯಾವ ಕಾಣಿಕೆ ನಿಮಗೆ ಪ್ರಿಯವಾಗಿತ್ತು ಅಂತ ಹೇಳಿ ಕೇಳ್ತಾನೆ. ಆಗ ಅರಿಸ್ಟಾಟಲ್ ನಕ್ಕು ಹೇಳ್ತಾನೆ, ಭಾರತವನ್ನು ಗೆಲ್ಲಬೇಕೆಂಬ ಆಸೆ ನಿನಗ್ಯಾಕೆ? ಈ ದೇಶವನ್ನು ಗೆಲ್ಲೋದು ಅಷ್ಟು ಸುಲಭವಲ್ಲ. ಕೆಲ ರಾಜರನ್ನು ನೀನು ಗೆಲ್ಲಬಹುದು, ಒಂದಿಷ್ಟು ಸಂಪತ್ತನ್ನು ಪಡಿಬಹುದು, ಆದರೆ ಅದಾವುದು ಭಾರತ ಅಲ್ಲ. ಅದರ ನಿಜವಾದ ಶಕ್ತಿ ಇರುವುದು ಆಧ್ಯಾತ್ಮದಲ್ಲಿ. ನಿನಗೆ ಸಾಧ್ಯವಾದರೆ ಭಾರತದಿಂದ ಒಬ್ಬ ಋಷಿಯನ್ನು, ಸಾಧಕನನ್ನು ಕರ್ಕೊಂಡು ಬಾ, ಅವನಿಂದ ನಮಗೆಲ್ಲ ಪ್ರಯೋಜನವಿದೆ ಅಂತ ಹೇಳಿ ಹೇಳ್ತಾನೆ. ಅಲೆಕ್ಸಾಂಡರ್ ತನ್ನ ಯುದ್ಧಯಾತ್ರೆಯನ್ನು ನಡೆಸ್ತಾನೆ. ತನ್ನ ಅನೇಕ ಸಂಗಾತಿಗಳಿಗೆ ಮೈಯೆಲ್ಲ ಕಣ್ಣಾಗಿ ಅಂತಹ ದಾರ್ಶನಿಕನನ್ನು ಹುಡುಕ್ಲಿ ಹೇಳಿ ಇಟ್ಟಿದ್ದ. ಒಂದು ದಿನ ಅವನ ಅಮಾತ್ಯರು ಬಂದು ಅಂತಹ ಒಬ್ಬ ವ್ಯಕ್ತಿ ಊರ ಹೊರಗಿನ ಆಶ್ರಮದಲ್ಲಿ ಇರೋದಾಗಿಯೂ ಅವನನ್ನು ಒಲಿಸಲು ಪ್ರಯತ್ನ ಪಡ್ತಾ ಇರೋದಾಗಿ ಹೇಳ್ತಾರೆ. ಆಗ ಅಲೆಕ್ಸಾಂಡರ್, ಆ ಮನುಷ್ಯನಿಗೆ ಏನು ಬೇಕೋ ಅದನ್ನು ಕೊಡಿ, ನನ್ನ ಅಪ್ಪಣೆಯ ಅವಶ್ಯಕತೆಯೇ ಇಲ್ಲ, ಅದೆಷ್ಟೇ ಸಂಪತ್ತು ಖರ್ಚಾದರೂ ಕೂಡ ಚಿಂತೆ ಇಲ್ಲ ಅಂದ. 10 ದಿನಗಳ ಪ್ರಯತ್ನದ ನಂತರ ಮಂತ್ರಿಗಳು ಬಂದು ತಮ್ಮ ಎಲ್ಲ ಪ್ರಯತ್ನಗಳು ವಿಫಲಗೊಂಡು ಆ ಸನ್ಯಾಸಿ ಯಾವ ಮಾತಿಗೂ ಆಮಿಷಕ್ಕೂ ಒಪ್ಪುತ್ತಿಲ್ಲ ಅಂತ ಹೇಳಿ ವರದಿಯನ್ನು ಕೊಟ್ಟು. ಅಲೆಕ್ಸಾಂಡರ್ಗೆ ಅತೀವ ಕೋಪ ಬಂತು. ತನ್ನಂತಹ ಚಕ್ರವರ್ತಿಯ ಮಾತನ್ನೇ ಒಪ್ಪದಿದ್ದ ಆ ಸನ್ಯಾಸಿಯ ಅಹಂಕಾರ ಎಷ್ಟಿರಬೇಕು ಅಂದುಕೊಂಡ. ತಾನೇ ಆಶ್ರಮಕ್ಕೆ ನಡೆದ. ಒಂದು ಆಲದ ಮರದ ಕೆಳಗೆ ಈ ಸನ್ಯಾಸಿ ಧ್ಯಾನದಲ್ಲಿ ಕುಳಿತಿದ್ದ. ಆಗ ತಾನೇ ಸೂರ್ಯೋದಯವಾಗಿತ್ತು. ಆತ ಸೂರ್ಯನೇ ಮುಖ ಮಾಡಿ ಕುಳಿತಿದ್ದಾನೆ. ಅವನ ಮುಖದ ಮೇಲೆ ಅಪೂರ್ವವಾದ ಕಾಂತಿ, ಶಾಂತಿ. ಅಲೆಕ್ಸಾಂಡರ್, ಸ್ವಾಮಿ, ತಾವು ಮಹಾತ್ಮರು, ತಾವು ನನ್ನೊಡನೆ ನಮ್ಮ ದೇಶಕ್ಕೆ ಬರಬೇಕು, ತಮ್ಮ ಚಿಂತನೆಯ ಬೆಳಕನ್ನು ನಮ್ಮ ಜನರಿಗೂ ನೀಡಬೇಕು ಅಂತ ಹೇಳಿ ಕೇಳಿಕೊಂಡ.
ಸನ್ಯಾಸಿ, ತಮ್ಮ ಆಮಂತ್ರಣಕ್ಕೆ ಧನ್ಯವಾದ, ಆದರೆ ನಾನು ಈ ಪುಣ್ಯ ಭೂಮಿಯನ್ನು ಬಿಟ್ಟು ಬರಲಾರೆ ಎಂದ. ಚಕ್ರವರ್ತಿಗೆ ಇಲ್ಲ ಎಂಬ ಉತ್ತರವನ್ನು ಕೇಳಿ ಅಭ್ಯಾಸವೇ ಇಲ್ಲ. ತಾನು ತಂದಿದ್ದ ಮುತ್ತು ರತ್ನಗಳ ರಾಶಿಯನ್ನು ಸನ್ಯಾಸಿಯ ಮುಂದೆ ಹಾಕಿದ. ಸ್ವಾಮಿ, ಇದೆಲ್ಲ ನಿಮ್ಮದೇ, ಇಷ್ಟೇ ಅಲ್ಲ, ತಾವು ಏನೇ ಅಪೇಕ್ಷೆ ಪಟ್ಟರೂ ಅದು ನಿಮ್ಮದಾಗತ್ತೆ. ಸನ್ಯಾಸಿಯ ಹಣೆ ಮೇಲೆ ಗೆರೆಗಳು ಮೂಡಿದವು. ಕಣ್ಣಂಚಿನಲ್ಲಿ ಕೆಂಪು ಕಾಣಿಸ್ತು. ದಯವಿಟ್ಟು ಆಶ್ರಮದಿಂದ ಈ ಕೊಳಕನ್ನು ಹಾಕಿ ಅಪವಿತ್ರ ಮಾಡಬೇಡಿ, ಇದನ್ನು ತಕ್ಷಣ ತೆಗೆದುಕೊಂಡು ಇಲ್ಲಿಂದ ಹೊರಟಿ ಅಂತ ಹೇಳಿ ಹೇಳಿಬಿಟ್ಟ ಸನ್ಯಾಸಿ. ತರುಣ ಚಕ್ರವರ್ತಿಗೆ ಕೋಪ ಉಕ್ತು. ನೀವು ಯಾರೊಂದಿಗೆ ಮಾತನಾಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿದಿದೆಯಾ? ನಿಮ್ಮ ಮುಂದಿರುವವರು ಸಾಮ್ರಾಟ್ ಅಲೆಕ್ಸಾಂಡರ್ ಚಕ್ರವರ್ತಿ. ನಿಮ್ಮ ಉದ್ದಟತನಕ್ಕೆ ಯಾವ ಶಿಕ್ಷೆ ದೊರೆತಿತ್ತು ಅನ್ನೋ ಕಲ್ಪನೆಯಾದರೂ ಇದೆಯಾ ನಿಮಗೆ ಅಂತ ಗುಡುಗದ. ಅದಕ್ಕೆ ಸನ್ಯಾಸಿ, ಅಯ್ಯೋ ಮಗು, ಯಾಕೆ ನಮ್ಮನ್ನು ಹೆದರಿಸಲಿಕ್ಕೆ ನೋಡ್ತೀಯ? ನೀನು ಬಹಳ ಹೆಚ್ಚೆಂದರೆ ಏನು ಮಾಡಬಹುದು? ಈ ದೇಹವನ್ನು ನಾಶ ಮಾಡಬಹುದು, ಅದು ಹೇಗಿದ್ದರೂ ನಾಶವಾಗಲಿಕ್ಕೆ ಬಂದದ್ದು. ಆದರೆ ಒಳಗಿನ ಆತ್ಮವನ್ನು ನೀನು ಮುಟ್ಟಲಿಕ್ಕೂ ಕೂಡ ಸಾಧ್ಯವಿಲ್ಲ. ನಿನ್ನ ಕೆಲಸ ಮುಗಿಸಿ ಹೊರಡು, ಆಶ್ರಮದ ಶಾಂತಿಗೆ ಭಂಗ ತರಬೇಡ ಅಂದ. ಆಗ ಅಲೆಕ್ಸಾಂಡರ್ನಿಗೆ ಅರ್ಥ ಆಯಿತು, ತಾನು ಐಹಿಕ ಭೋಗದ ವಸ್ತುಗಳನ್ನು ಗೆಲ್ಲಬಹುದು, ಆದರೆ ಆಧ್ಯಾತ್ಮಿಕ ಸತ್ಯವನ್ನು ಅರಿಯುವುದು ಸಾಧ್ಯವಿಲ್ಲ. ಆತ ವಿನೀತವಾಗಿ ಕೇಳಿದ, ಸ್ವಾಮಿ, ನನ್ನೊಂದಿಗೆ ಬರುವುದು ಬೇಡ, ನನ್ನಿಂದ ಯಾವುದಾದರೂ ಸೇವೆಗೆ ಅವಕಾಶವಿದೆಯೋ ಅಂತ ಹೇಳಿ ಕೇಳ್ತಾನೆ. ಸನ್ಯಾಸಿ ನಕ್ಕು ಹೇಳ್ತಾನೆ, ನನಗೆ ಯಾವ ಸೇವೆಯೂ ಬೇಕಿಲ್ಲ, ಮಾಡುವುದೇ ಆದರೆ ದಯವಿಟ್ಟು ನನ್ನ ಮುಂದಿನಿಂದ ಪಕ್ಕಕ್ಕೆ ಸರಿದು ಬಿಡು. ನೀನು ನನ್ನ ಮೇಲೆ ಬೀಳುವ ಸೂರ್ಯನ ಕಿರಣಗಳಿಗೆ ಅಡ್ಡಲಾಗಿ ನಿಂತಿದ್ದೀಯಾ ಅಂತ ಹೇಳಿ. ಆಗ ಅಲೆಕ್ಸಾಂಡರ್ ಪಕ್ಕಕ್ಕೆ ಸರಿತಾನೆ. ಆತ್ಮೀಯರೇ, ಈ ಕತೆ ಹೇಳಲಿಕ್ಕೆ ಕಾರಣ ಇಷ್ಟೆ. ಇದು ನಮ್ಮ ಹಿಂದಿನ ಜನ ಕಂಡರಿಸಿದ ಸತ್ಯ. ದಿನನಿತ್ಯದ ಐಹಿಕ ಅವಶ್ಯಕತೆಗಳಿಗೆ ಮಿತಿಯುಂಟು, ಸಾವು ಉಂಟು. ಇವುಗಳನ್ನು ದಾಟಿಯೂ ಅನುಭವಿಸಬಹುದಾದ ಶಾಶ್ವತವಾದ ಆಧ್ಯಾತ್ಮಿಕ ಸತ್ಯದ ಹುಡುಕಾಟ ಪ್ರಾಪ್ತಿ ನಮ್ಮ ದೇಶದ ಹಿಂದಿನ ಸಾಧಕರ ಗುರಿಯಾಗಿತ್ತು. ಬಹುಶಃ ಈ ಕತೆ ನಿಮಗೆ ಅರ್ಥ ಆಗಿದೆ, ಮೆಚ್ಚುಗೆ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.